ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಡಿಸೆಂಬರ್ ಬಂತಂದರೆ ಸಾಕು, ಪ್ರತಿ ವರ್ಷ ಬೆಳಗಾವಿಯ ಸುವರ್ಣಸೌಧದಲ್ಲಿ ಇಡೀ ರಾಜ್ಯ ಗಮನ ಸೆಳೆಯುವಂಥ ಒಂದು ಚಳಿಗಾಲದ ಅಧಿವೇಶನ ನಡೆಯುತ್ತೆ. ಆದರೆ ಅದರಲ್ಲಿ ಮುಖ್ಯವಾಗಿ ಉತ್ತರ ಕರ್ನಾಟಕದಲ್ಲಿ ಇರುವಂಥ ಜ್ವಲಂತ ಸಮಸ್ಯೆಗಳ ಬಗ್ಗೆಯೇ ಚರ್ಚೆ ಮಾಡಲ್ಲ, ಇದು ನಮ್ಮ ದುರ್ದೈವ. ಇವತ್ತು ನಾವು ಒಂದು ಸಮಸ್ಯೆಯನ್ನು ತಗೊಂಡು ಬಂದಿದ್ದೀವಿ. ಈ ಸಮಸ್ಯೆಯನ್ನು ಕುರಿತು ಮಾತಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ನಮ್ಮ ರಾಮದುರ್ಗ ತಾಲೂಕಿನ ಕಲಹಾಳ ಗ್ರಾಮದ ಹಿರಿಯರಾದಂಥ ನಾರಾಯಣ ಹೂಲ್ಗಿರಿ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ.
ಹಾಗೆ ನಮ್ಮ ಜೊತೆ ಇನ್ನೊಬ್ಬರು ಇದ್ದಾರೆ, ಕಲ್ಲಪ್ಪ ಜಗ್ಗಲ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ವೀಕ್ಷಕರೇ, ಇಷ್ಟೇ ಇವರು ಕಲಹಾಳ ಗ್ರಾಮದಲ್ಲಿ ಏನು ಒಂದು ಸಮಸ್ಯೆ ಇದೆ ಅಂತಂದರೆ, ಕಲಹಾಳ ಗ್ರಾಮದಲ್ಲಿ ಎಜುಕೇಷನ್ ಅಂದರೆ ಶಿಕ್ಷಣಕ್ಕಾಗಿ ಇರುವಂಥ ಒಂದು ಪ್ರೌಢಶಾಲೆಯಲ್ಲಿ SC ಸಮುದಾಯದ ಕುಟುಂಬಗಳು ಶೆಡ್ಡನ್ನು ಹೊಡ್ಕೊಂಡು ವಾಸವಿದ್ದಾರೆ. ಅವರಿಗೆ ಬೇರೆ ಕಡೆ ಜಾಗ ಇಲ್ಲ ಅಂತನೋ ಅಥವಾ ಏನೋ ಸಮಸ್ಯೆಗಳಿರ್ಬೋದು. ಈ ರೀತಿಯಾಗಿ ಅವರು ಶೆಡ್ಡನ್ನು ಹೊಡ್ಕೊಂಡು ಅಲ್ಲಿ ಅವರ ಒಂದು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಇದರಿಂದ ಶಾಲೆಗೆ ಬರುವಂಥ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಒಂದು ಕಿರಿಕಿರಿ ಹಾಗೂ ತೊಂದರೆ ಉಂಟಾಗ್ತದೆ. ಯಾಕಂದರೆ ಆಟ ಪಾಠ ಮಾಡೋ ಜಾಗದಲ್ಲಿ ಒಂದು ಪ್ರಶಾಂತವಾದ ವಾತಾವರಣ ಇದ್ದರೆ ಮಾತ್ರ ಆ ಒಂದು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಸಿಕ್ಕಂತಾಗುತ್ತದೆ. ಈ ಕುರಿತು ನಮ್ಮ ಜೊತೆ ಮಾತನಾಡಲಿಕ್ಕೆ ಬಂದಿದ್ದಾರೆ. ಹೇಳಿ ಜಗ್ಗಲ್ ಅವರೇ, ಏನು ಸಮಸ್ಯೆ ಆಗ್ತಾ ಇದೆ ನಿಮ್ಮ ಕಲಹಾಳದಲ್ಲಿ?
ಸಾಹೇಬ್ರೆ, ಮೊದಲು JBMಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಈ ಒಂದು ನಮ್ಮ ಗ್ರಾಮದ ಶಾಲೆ 20 ವರ್ಷದಿಂದ ಕೂಡ ದಲಿತ ಸಮಾಜದವರು ಶೆಡ್ ಹಾಕಿದ್ದಾರೆ. ಅದು ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಆಟ ಆಡಲು ಹೋದಾಗ ತೊಂದರೆ ಆಗ್ತದೆ. ಅಲ್ಲಿ ದನ ಕಟ್ತಾರೆ, ಚಕ್ಕಡಿ ಬಿಡ್ತಾರೆ, ಎಲ್ಲ ಮಾಡ್ತಾರೆ. ಏನಾರು ಆಟ ಆಡುವಾಗ ಕೊಂಬು ಬಡಿದು ಏನೋ ಆದ್ರೂ ಅದು ಸಮಸ್ಯೆ ಮಕ್ಕಳಿಗೆ ಆದರೆ ಯಾರು ಹೊಣೆಗಾರ ಅನ್ನೋದೊಂದು ಸಮಸ್ಯೆ ಒಂದು, ಅದು ನಮಗೆ ಪ್ರಶ್ನಾರ್ಥಕ ಚಿಹ್ನೆ ಆಗಿದೆ.
ಹೌದು, ಯಾಕಂದರೆ ಇವಾಗ ಅವರು ದನಗಳ ಕಟ್ಟಲಿ ಅಥವಾ ಇನ್ನೊಂದು ಏನಾದರೆ, ಈಗ ಹುಡುಗರು ಬಿಚ್ಚು ಮನಸ್ಸಿನಿಂದ ಆಟ ಆಡ್ತಿರ್ತಾರೆ ಸ್ಕೂಲ್ಗೆ ಹೋದಾಗ.
ಹಾಂ, ಎಸ್ ಸರ್,
ಆ ಟೈಮ್ನಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಒಂದು ಶಾಲಾ ಆಡಳಿತ ಮಂಡಳಿ ಹೊಣೆ ಆಗಬೇಕಾಗತ್ತೆ.
ಎಸ್ ಸರ್, ಹೊಣೆ ಆಗ್ಬೇಕಾಗ್ತದೆ.
ಈಗ ಶಾಲಾ ಆಡಳಿತ ಮಂಡಳಿಯವರು ಅವ್ರಿಗೆ ಹೇಳಿದ್ರು ಅವರು ನಮ್ಗೆ ಜಾಗ ಇಲ್ಲ ಅಂತಲೇ ಏನೋ ಒಂದು ಸಮಸ್ಯೆಗಳಿರ್ಬೋದು.
Yes sir.
ಈ ಸಮಸ್ಯೆಗಳ ಕುರಿತು ತಾವು ಯಾವತ್ತಾದರೂ ಮೇಲಾಧಿಕಾರಿಗಳೇ ಅಂದರೆ ಕಂದಾಯ ಇಲಾಖೆಯವ್ರಿಗಾಗಿರ್ಬೋದು ಅಥವಾ ತಹಶೀಲ್ದಾರ್ಗೆ ಅಥವಾ ಸಂಬಂಧಪಟ್ಟ ಪಂಚಾಯತಿಯವ್ರಿಗೆ ಏನಾದರೂ ತಿಳಿಸಿದ್ದೀರಾ?
ಸರ್, ಈಗಾಗಲೇ ನಾವು 20 ವರ್ಷದಿಂದ ಬಂದಂಥ ಈಗಾಗಲೇ 10 ವರ್ಷದಿಂದನೂ ಮನವಿ ಕೊಟ್ಟಿದ್ದೇವೆ ಸರ್.
ಹ್ಞೂ
ಎಲ್ಲಿಂದ ತಹಸೀಲ್ದಾರ್ ಸಾಹೇಬ್ರಿಂದ ಹಿಡ್ಕೊಂಡು DCವರೆಗೂ ನಾವು ಆಗಲೇ ಮನವಿ ಕೊಟ್ಟಿದ್ದಾಗಿದೆ ಸರ್, ಫಸ್ಟ್ ಸ್ಟೆಪ್ಪು. ಅದಾದರೂ ಅದಕ್ಕೆ ಯಾರೂ ನಮಗೆ ಸ್ಪಂದಿಸಿಲ್ಲ, ಯಾರೂ ನಮ್ಗೆ ವಿಸಿಟ್ ಮಾಡಿಲ್ಲ. ಸ್ಕೂಲಿಗೆ ಯಾವ ಮಕ್ಕಳಂತ ಹೆಡ್ ಮಾಸ್ಟರ್ನ ವಿಚಾರಣೆ ಮಾಡೋಕ್ಕೆ ಬಂದಿಲ್ಲ, ಗ್ರಾಮಸ್ಥರನ್ನ ವಿಚಾರಣೆ ಮಾಡೋಕ್ಕೆ ಬಂದಿಲ್ಲ ಸರ್.
ಈಗ ಮತ್ತು ಸೆಕೆಂಡ್ ಸ್ಟೆಪ್ ನಾವು ಮೊನ್ನೆ ಮತ್ತೆ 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 ತಹಸೀಲ್ದಾರ್ ಆಫೀಸಿಂದ ಹಿಡ್ಕೊಂಡು DCವರೆಗೂ, CEOವರೆಗೂ, DDPವರೆಗೂ, BEOವರೆಗೂ, ಎಲ್ಲರಿಗೂ EO ಸಾಹೇಬ್ರವರೆಗೂ ಮತ್ತೆ ಮನವಿ ಸಲ್ಲಿಸಿದಾಗಿದೆ ಸರ್. ಈಗ ಅದು ಸಲ್ಲಿಸಿದರೂ ಕೂಡ ನಮಗೆ ಯಾರೂ ಸ್ಪಂದನೆ ಮಾಡ್ತಾಯಿಲ್ಲ ಸರ್.
ಓಕೆ.
ಹಾಂ, ಸ್ಪಂದನೆ ಮಾಡ್ತಾಯಿಲ್ಲ ಅಂದಾಗ ಈಗ ಅವ್ರಿಗೆ ಈಗ ದಲಿತ ಸಮಾಜದವ್ರು ಇದ್ದಾರೆ ಅಂದಾಗ ಅದು ಅವ್ರಿಗೊಂದು ಜಾಗನ ಬೇಕು ಅಥವಾ ಅವ್ರಿಗೊಂದು ಸಮಸ್ಯೆ ಇರುತ್ತೆ, ಅವ್ರು ಎಲ್ಲಿರ್ಬೇಕು ಅನ್ನೋದು ಬಡತನದಲ್ಲಿರ್ತಾರೆ, ಅದನ್ನೊಂದು ಪರಿಹಾರ ಮಾಡಬೇಕು. ಶಾಸಕರಿಗೂ ಕೂಡ ನಮ್ಮ ಕ್ಷೇತ್ರದ ಶ್ರೀ ಮಾನ್ಯ ಅಶೋಕ್ ಪಟ್ಟಣ್ ಸಾಹೇಬ್ರಿಗೂ ಕೂಡ ನಾವು ಮನವಿ ಕೊಟ್ಟಿದ್ದೇವೆ, ಅವ್ರಿಗೆ ಹೇಳಿದ್ದೇವೆ.
ಹ್ಞೂ ಹ್ಞೂ
ಅವರು ಒಂದು ಸಲ ಹೈಸ್ಕೂಲಿಗೆ ಭೇಟಿ ಮಾಡಿಲ್ಲ.
ಓಕೆ.
ಅವರು ಹೈಸ್ಕೂಲಿಗೆ ಬಂದು ಏನಾಗೈತೆ ನಿಮ್ಮ ಸಮಸ್ಯೆ ಅಂತ ನಮ್ಮನ್ನು ಕೇಳೋಕ್ಕೂ ಬಂದಿಲ್ಲ. ಆಯ್ತಪ್ಪ ಅಂತಾರೆ, ಮಾಡೋದಿಲ್ಲ. ಹಾಗಾಗಿ ಈಗ ಬಂದಂಥ BO ಸಾಹೇಬರು ಒಂದು ವಿಸಿಟ್ ಕೊಟ್ಟಿದ್ದಾರೆ ನಮಗೆ, ತಹಸೀಲ್ದಾರ್ ಸಾಹೇಬರು ಒಂದು ವಿಸಿಟ್ ಕೊಟ್ಟಿಲ್ಲ.
ಹ್ಞೂ
ಅಲ್ಲೇ ಗ್ರಾಮ ಪಂಚಾಯತಿ PDO ಅವರು ಸಹ ನಮ್ಮ ಹೈಸ್ಕೂಲಿಗೆ ಬಂದು ಒಂದು ಸಮಸ್ಯೆ ಏನಿದೆ ಅಂತ ಕೇಳಲಿಕ್ಕೆ ಅವ್ರಿಗೆ ಆಗ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂಥ ಒಂದು ಇಲ್ಲಿ ರಾಜಕೀಯ ಪಿತೂರಿ ಅಂತ ನನ್ನ ಒಂದು ಅಭಿಪ್ರಾಯ ಸರ್, ವೈಯಕ್ತಿಕ.
ಹಾಂ ಹಾಂ ಹಾಂ.
ಯಾಕಪ್ಪ ಅಂದರೆ ನಮ್ಮಲ್ಲೇ ಒಂದು ಶಾಸಕರಿದ್ದಾರೆ, ತಹಸೀಲ್ದಾರ್ ಸಾಹೇಬರಿದ್ದಾರೆ, EO ಸಾಹೇಬರಿದ್ದಾರೆ.
ಇದೇ ಮುಖ್ಯವಾಗಿ ಈ ಸಮಸ್ಯೆನ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಈ ಸಮಸ್ಯೆ ಬಗ್ಗೆ
ಹಾಂ, ತಲೆ ಕೆಡಿಸ್ಕೊಂಡಿಲ್ಲ ಸರ್.
ಕ್ರಮ ವಹಿಸ್ಬೇಕು. ಆದರೆ ಅವರು ಜಾಣ ಕುರುಡರಾಗಿದ್ದಾರೆ ಅಂತ ನಿಮ್ಮ ಅನಿಸಿಕೆ.
ಎಸ್ ಸರ್, ನಮ್ಮ ಅನಿಸಿಕೆ ಸರ್.
ಹಾಂ, ಇವಾಗ ಈ ಒಂದು SC ಸಮುದಾಯದವರು ಅಲ್ಲಿ ಏನು ಅವರು ಬೇರೆ ಕಡೆ ಜಾಗ ಇಲ್ಲ ಅಂತ ಒಂದು ಶಾಲಾ ಆವರಣದಲ್ಲಿ ಶೆಡ್ ಹೊಡ್ಕೊಂಡಿದ್ದಾರೆ.
ಈಗ ಹಾಂ sir, yes sir,
ಆದರೆ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಯಾಕಂದರೆ ಇವಾಗ ಒಂದು ಗ್ರಾಮ ಅಂದಮೇಲೆ ಅದಕ್ಕೆ ಗ್ರಾಮ ಠಾಣಾ ಅಂತಿರುತ್ತೆ, ಅದಕ್ಕೆ ಅದರದ್ದೇ ಆದಂಥ ಹದ್ದು ಬಸ್ತಿರುತ್ತೆ. ಅದರಲ್ಲಿ ಯಾವುದಾದ್ರೂ ಸರ್ಕಾರಿ ಜಾಗಗಳಿದ್ದಲ್ಲಿ ಅವ್ರಿಗೆ ಅಲರ್ಟ್ ಮಾಡಿ ಅವ್ರಿಗೊಂದು ಪರ್ಯಾಯ ವ್ಯವಸ್ಥೆನೇ ಕಲ್ಪಿಸ್ಬೋದಲ್ಲ ಪಂಚಾಯತಿಯವರು.
yes sir, yes sir, sir Correct sir, ನೀವು ಹೇಳಿದ್ದು ಕರೆಕ್ಟ್ ಸರ್. ಈಗ ಅಲ್ಲಿ ನಮ್ಮ ಕಲಾಳ ಗ್ರಾಮದಲ್ಲಿ ಗೌಟಾನ್ ಜಾಗ ಅನ್ನೋದು ಒಂದು ಸ್ವಲ್ಪ ಜಾಗ ಇಲ್ಲ ಸರ್, ಸ್ವಲ್ಪ ಜಾಗ ಇಲ್ದಂಗಾಗಿದೆ.
ಹ್ಞೂ
ಈಗ ಇವ್ರು ಜಾಗ ತೊಗೊಂಡ್ರು ಬೇರೆ ಯಾರ ರೈತರ ಹತ್ರ ಜಾಗ ತೊಗೊಂಡು ಪರ್ಚೇಸ್ ಮಾಡಿ ಗೌರ್ಮೆಂಟಿಂದ ಅವ್ರಿಗೆ ಹಣ ಒದಗಿಸಿ ಆ ಒಂದು ಕೆಲಸ ಮಾಡುವಂಥ ಅಧಿಕಾರಿಗಳು ಮಾಡಬೇಕಾಗಿದೆ ಸರ್ ಇವಾಗ.
ಹ್ಞೂ
ಆದರೆ ಈಗ ನಾವು ಅದೇ ಈ ಉದ್ದೇಶಕ್ಕಾಗಿ ಏನು ಮಾಡಿದ್ದೇವೆ, ನಾವು 20ನೇ ತಾರೀಕು, ಇದೇ ತಿಂಗಳ 20ನೇ ತಾರೀಕು, 24ನೇ ತಾರೀಕು ಸೋಮವಾರ ದಿವಸ ಬೆಳಗ್ಗೆ 8 ಗಂಟೆಯಿಂದ ನಾವು ಹೋರಾಟ ಪ್ರತಿಭಟನೆ ಇಟ್ಕೊಂಡಿದ್ದೇವೆ ಸರ್.
ಹ್ಞೂ ಹ್ಞೂ ಎಲ್ಲಿ?
ಕಲಾಳ ಗ್ರಾಮದಲ್ಲಿ ಸರ್, ಗ್ರಾಮದಲ್ಲಿ ಪ್ರತಿಭಟನೆ ಇಟ್ಕೊಂಡಿದ್ದೇವೆ.
ಕಲಹಾಳ ಗ್ರಾಮದಲ್ಲಿ. ಹ್ಞೂ
ಆಗಲಿ ಎಲ್ಲರಿಗೂ ಮನವಿ ಕೊಟ್ಟಿದ್ದಾಗಿದೆ.
ಹ್ಞೂ
ಈ ಪ್ರತಿಭಟನೆ ಒಳಗೆ ಅವ್ರು ಏನಾದ್ರು ನಮ್ಮ ಸಮಸ್ಯೆ ಬಗೆಹರಿಸಲಿಲ್ಲ, ಅವ್ರು ಬಂದು ನಮಗೇನು ಸ್ಪಂದಿಸಲಿಲ್ಲ ಅಂದರೆ ನಾವಿನ್ನೂ ಉಗ್ರ ಹೋರಾಟ ಮಾಡೋಕ್ಕೆ ರೆಡಿ ಇದ್ದೇವೆ ಸರ್.
ಹ್ಞೂ
ಆಮೇಲೆ ಹೈಸ್ಕೂಲ್ ಬೀಗ ಹಾಕುವಂಥ ಪರಿಸ್ಥಿತಿ ಒಳಗೆ ಬರುತ್ತೆ, ಪಂಚಾಯತಿಯನ್ನು ಬೀಗ ಹಾಕ್ತೇವೆ ನಾವು.
ಹ್ಞೂ.
ಇನ್ನು ಮುಂದೆ ಉಗ್ರ ಹೋರಾಟ ಆಗಿ ನಾವು ತಹಸೀಲ್ದಾರ್ ಆಫೀಸ್ ಮುಂದೆನೇ ಕುತ್ಕೋಬೇಕಂತ ತೀರ್ಮಾನ ಮಾಡಿದ್ದೀವಿ ಸರ್.
ನಾರಾಯಣ್ ಹುಲ್ಗಿರಿ ಅವರೇ, ಇವಾಗ ತಾವು ಹೇಳಿದ್ರಿ ಬರುವ 24 ಅಂದರೆ ಸೋಮವಾರ ದಿನ ತಾವು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ ಅಂತ ಹೇಳಿದ್ರಿ. ಪ್ರತಿಭಟನೆ ಯಾವ ರೀತಿ ಎಲ್ಲ ನೀವು ಪ್ಲ್ಯಾನ್, ಯಾವ ರೀತಿ ಪ್ರತಿಭಟನೆ ಮಾಡಿದ್ದಾರೆ ಅಂದರೆ ಏನು, ನೀವು ಒಂದು ಸರ್ಕಾರದ ವಿರುದ್ಧನೋ ಅಥವಾ ಒಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆಮೇಲೆ ಗ್ರಾಮ ಪಂಚಾಯತಿ ಸದಸ್ಯರ ವಿರುದ್ಧನೋ ಅಥವಾ ಅಧಿಕಾರಿಗಳ ವಿರುದ್ಧನೋ, ಯಾವ ರೀತಿ ತಾವು ಪ್ರತಿಭಟನೆ ಮಾಡ್ತಾಯಿದ್ದೀರಾ ಸೋಮವಾರ?
ಮೊದಲು ಜೀವನಕ್ಕೆ ಸ್ವಾಗತ. ನಾವು ಯಾರ ವಿರುದ್ಧನೂ ಪ್ರತಿಭಟನೆ ಅಲ್ಲ.
ಹಾಂ.
ಯಾರು ನಮ್ಮ ಎಲ್ಲರೂ ಅಧಿಕಾರಿಗಳು ನಮ್ಮವರ, ಅಲ್ಲಿದ್ದಂಥ ದಲಿತರು ನಮ್ಮವರ. ಆದ್ರೆ ಅವ್ರನ್ನ ಬಿಡಿಸ್ಬೇಕಾದ್ರೆ ಪಂಚಾಯತಿ ಅವರಿಂದ ಹಿಡ್ಕೊಂಡು ತಾಲೂಕು ಪಂಚಾಯತ್, ತಹಸೀಲ್ದಾರ್, ಶಾಸಕರು ಯಾರೂ ನಮಗೆ ಸ್ಪಂದನ ಮಾಡಿಲ್ಲ. ಅವರಿಗೆ ಯಾವುದೇ ಒಂದು ಸ್ಥಳ ತೋರಿಸಿ ಅವರೇ ಎಬ್ಬಿಸಿ ಕೊಡ್ಬೇಕು ನಮ್ಗೆ.
ಹ್ಞೂ
ಅಲ್ಲಿಂದ ಅವರಿಗೆ ಸ್ಥಳ ಇಲ್ಲ ಸ್ಥಳ ಕೊಡಬೇಕು, ಇಲ್ಲ ರೂಪುರೇಷೆ ಮಾಡಬೇಕು. ಅವ್ರನ್ನ ಬಂದು ಕೇಳಬೇಕು, ಎಲ್ಲೇ ನಿಮ್ದು ಹೆಂಗೆ ಎಷ್ಟು ದಿವಸ ಇದ್ದೀರಿ ಏನಂತ ಕೇಳಿ ಅವ್ರಿಗೊಂದು ಸ್ಥಳಾವಕಾಶ ಮಾಡಿಕೊಟ್ಟು ನಮ್ಮ ಶಾಲೆ ಗ್ರೌಂಡ್ ಬಿಡಿಸಿಕೊಡ್ಬೇಕಂತ ನಾವು ಕೇಳ್ತೇವೆ. ಶಾಸಕರು ಇದರ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿ ಮಾಡಬೇಕು. ತಹಸೀಲ್ದಾರ್ ಸಾಹೇಬರು, ತಾಲೂಕು ಪಂಚಾಯತಿಯವರು, ಪಂಚಾಯತಿಯವರು ಎಲ್ಲರೂ ಇದನ್ನು ಸ್ಪಂದನ ಮಾಡಬೇಕು.
ಹ್ಞೂ.
ಮತ್ತು ನಾಳೆ ನಾವು 24ನೇ ತಾರೀಕಿಗೆ ಹೋರಾಟ ಇಟ್ಟೇವೆ ಪ್ರಥಮ. ಈ ಪ್ರಥಮಕ್ಕೆ ಬಂದು ನಮ್ಮ ಹೋರಾಟದಲ್ಲಿ ಅವರು ಭಾಗಿಯಾಗಿ ನಮಗೇನಾದರೂ ಒಂದು ಆಶ್ವಾಸನೆ ಕೊಡಬೇಕು. ಕೊಡದೇ ಇದ್ದರೆ ಮುಂದಿನ ದಿನಮಾನದಲ್ಲಿ ನಾವು ಶಾಲೆಗೆ ಬೀಗ ಹಾಕಿ ತಾಲೂಕಿಗೆ ಬಂದು ತಹಸೀಲ್ದಾರ್ ಕಚೇರಿಗೆ, ತಾಲೂಕು ಪಂಚಾಯತಿಗೆ ಬೀಗ ಹಾಕೋ ಕೆಲಸ ಮಾಡ್ತೇವಂತ ತಿಳಿಸ್ತೇವೆ.
ಇಲ್ಲ, ಶಾಲೆಗೆ ಇವಾಗ ನೀವು ಶಾಲೆಗೆ ಬೀಗ ಹಾಕಿದರೆ ನಿಮ್ಮ ಮಕ್ಕಳಿಗೇ ತೊಂದರೆ. ನಮ್ಮ ಕಳಕಳಿ ಇಷ್ಟೇ, ಇವಾಗ ಅನ್ಯಾಯ ಆಗ್ತಾಯಿದೆ, ಮಕ್ಕಳಿಗೆ ಒಂದು ಉತ್ತಮವಾದ ಪರಿಸರ ಇಲ್ಲ. ನೀವು ಮಕ್ಕಳಿಗೆ ಉತ್ತಮ ಪರಿಸರ ಕಲ್ಪಿಸೋಕ್ಕೋಸ್ಕರನೇ ಇವು ಪ್ರತಿಭಟನೆ ಎಲ್ಲ ಮಾಡ್ಕೊಂಡಿದ್ದೀರ. ಆದಷ್ಟು ಬೇಗ ಈ ಏನು ಸಂಬಂಧಪಟ್ಟಂಥ ಇಲಾಖೆಯವರು, ಇವಾಗ ನಿಮ್ಮದು ಕಲಹಾಳ ಅಂದರೆ ಸಂಗಳ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುತ್ತೆ.
ಸಂಘ ಗ್ರಾಮ ಪಂಚಾಯತ್.
ಸಂಗಳ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಆಮೇಲೆ ಅಲ್ಲಿನ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಮೇಲಧಿಕಾರಿಗಳ ಗಮನಕ್ಕೆ ತಂದು ಆ ಒಂದು SC ಸಮುದಾಯದ ಪಾಪ ಅವರು ಕೂಡ ಎಲ್ಲೋಗಿ ಜೀವನ ಮಾಡಬೇಕು, ಅವ್ರಿಗೂ ಒಂದು ಸೂರು, ಅವ್ರಿಗೂ ಒಂದು ನೆಲೆ ಬೇಕು.
ಹೌದು ಹೌದು ಸರ್, ಎಲ್ಲೇ ಬೇಕು ಸರ್,
ಅವ್ರಿಗೆ ಎಲ್ಲೋ ಒಂದು ಕಡೆ ಈಗ ನೀವು ಹೇಳಿದ್ರಿ ಈಗ ಗೌಟನ್ ಜಾಗ ಇಲ್ಲ ಅಂತ, ಆದರೆ ಈ ಪಂಚಾಯತಿಯವರು ಮನಸ್ಸು ಮಾಡಿದರೆ ಎಲ್ಲಾದರೂ ಒಂದು ಕಡೆ ಜಾಗ ಗುರುತಿಸಿ ಅವ್ರಿಗೆ ಕೊಡುವಂಥ ವ್ಯವಸ್ಥೆನ ಅವ್ರು ಕಲ್ಪಿಸಬೇಕು.
ಗುರುತಿಸಿ ಕಲ್ಪಿಸಿ.
ಅವ್ರು ಕಲ್ಪಿಸಿ ಅವ್ರಿಗೆ ಏನು ಪಂಚಾಯತಿಯಲ್ಲಿ ಇರುತ್ತೆ ಕೆಲವೊಂದು ಸ್ಕೀಮ್ಗಳು, ಇನ್ನೊಂದು ಮತ್ತೊಂದು ಇರುತ್ತೆ.
ಹೌದು ಹೌದು ಸರ್.
ಅದರಿಂದ ಆ ಒಂದು ಸಮುದಾಯಕ್ಕೆ ಅಲ್ಲೇನು ಇರ್ತಕ್ಕಂಥ ಕುಟುಂಬಗಳಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪನೆ ಮಾಡಿದ್ದೇ ಆದಲ್ಲಿ ತಮಗೂ ಕೂಡ ಒಳ್ಳೆಯ ತಮ್ಮ ಮಕ್ಕಳಿಗೆ, ತಮ್ಮ ಗ್ರಾಮದಲ್ಲಿರುವಂಥ ಮಕ್ಕಳಿಗೆ ಒಂದು ಒಳ್ಳೆಯ ಎಜುಕೇಷನ್ ಸಿಗಲಿ ಅನ್ನೋದನ್ನೇ ನಮ್ಮ ಉದ್ದೇಶ. ವೀಕ್ಷಕರೇ ನೋಡಿದ್ರಲ್ಲ, ಇದು ವೀಕ್ಷಕರು ನೋಡೋದಕ್ಕಿಂತ ಈ ಒಂದು ಸುದ್ದಿಯನ್ನು ವಿಶೇಷವಾಗಿ ಸಂಬಂಧಪಟ್ಟ ಅಧಿಕಾರಿಗಳು, ಫಾರ್ ಎಕ್ಸಾಂಪಲ್ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವರು, ಹಾಗೆ ತಾಲೂಕು ದಂಡಾಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು, PDO, ನೀವೆಲ್ಲ ನೋಡಿ ಈ ಒಂದು ಕಲಹಾಳ ಗ್ರಾಮದಲ್ಲಿರುವಂಥ ಪ್ರೌಢಶಾಲಾ ಆವರಣದಲ್ಲಿ ಏನೋ ಒಂದು SC ಸಮುದಾಯದವರು ತಮ್ಮ ಶೆಡ್ಗಳನ್ನ ಹಾಕ್ಕೊಂಡು ಅವರು ಒಂದು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅವರಿಗೆ ಪರ್ಯಾಯ ಒಂದು ವಸತಿ ವ್ಯವಸ್ಥೆಯನ್ನು ಕಲ್ಪಿಸಿ ಅಲ್ಲಿ ಶಾಲೆಗೆ ಬರುವಂಥ ಮಕ್ಕಳಿಗೆ ಒಂದು ಮುಕ್ತವಾದ ಉತ್ತಮವಾದ ಪರಿಸರವನ್ನು ಕಲ್ಪಿಸಿಕೊಡಿ ಅಂತ ನಾವು ಕೂಡ ನಮ್ಮ JBM ವಾಹಿನಿಯಿಂದ ಆಗ್ರಹ ಮಾಡ್ತಾ ಇದ್ದೀವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ JBM news Ramdurg.